ಕಲಬುರಗಿ ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದ ಎಡೆಬಿಡದೆ ಸುರಿಯುತ್ತಿರುವ ಮಳೆ ಹಾಗೂ ಭೀಮಾ ನದಿಯ ಪ್ರವಾಹದಿಂದಾಗಿ ಈ ಭಾಗದ ಜನರು ಹಾಗೂ ರೈತರು ಸಂಕಷ್ಟ ಎದುರಿಸುವಂತಾಗಿದೆ. ಜಿಲ್ಲೆಯ ಹಲವು ಗ್ರಾಮಗಳಲ್ಲಿ ಮಳೆ ಹಾಗೂ ಪ್ರವಾಹದ ಅವಾಂತರದಿಂದ ಜನರು ಮನೆಯಿಂದ ಹೊರಬಾರದಂತಹ ಪರಿಸ್ಥಿತಿ ಸೃಷ್ಟಿಯಾಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಬೆಳೆಗಳು ಹಾನಿಯಾಗಿ ಕೃಷಿ ಕಾರ್ಯಗಳು ಸ್ಥಗಿತಗೊಂಡಿದ್ದರಿಂದ ರೈತರು ಆತಂಕಗೊಂಡಿದ್ದಾರೆ. ಮಹಾರಾಷ್ಟ್ರದ ವೀರ್, ಉಜ್ಜನಿ, ಸಿನಾ ಜಲಾಶಯ ಮತ್ತು ಬೋರಿ ಹಳ್ಳದಿಂದ ಹರಿದು ಬರುತ್ತಿರುವ ಅಪಾರ ಪ್ರಮಾಣದ ನೀರು ಹಾಗೂ ಅಫ್ಜಲ್ಪುರದ ಸೋನ್ ಬ್ಯಾರೇಜ್ನಿಂದ ಬಿಟ್ಟ ನೀರು ಹರಿಬಿಟ್ಟಿದ್ದರಿಂದ ಕಲಬುರಗಿ, ಅಫಜಲ್ಪುರ, ಜೀವರ್ಗಿ, ಚಿತ್ತಾಪುರ ತಾಲೂಕಿನ ನದಿಯ ಪಾತ್ರದ ಗ್ರಾಮಗಳ ಮನೆಗಳಿಗೆ ನೀರು ನುಗ್ಗಿದೆ. ಪರಿಣಾಮ ಅಪಾರ ಪ್ರಮಾಣದ ದವಸ ಧಾನ್ಯ, ಇತರೆ ವಸ್ತುಗಳು ಹಾಳಾಗಿವೆ. ಮಳೆ ಹಾಗೂ ಪ್ರವಾಹದಿಂದ ಜನರು ಸೂರು, ಆಹಾರ, ಕುಡಿಯುವ ನೀರಿನ ಸಮಸ್ಯೆ ಎದುರಿಸುವಂತಾಗಿದೆ.
ದರ್ಗಾನಲ್ಲಿ ಸ್ವಲ್ಪ ಕಾಳಜಿ ತರ ಮಾಡಿದ್ರು ಜನ, ಲೋಕಲ್ ಜನ. ದೂರ ಆಗತ್ತಲ್ಲ ಅವರಿಗೆ, ದೂರ ಆಗತ್ತಲ್ಲ.
ಅದೇ ಸರ್, ಈಗ ಹಳ್ಳಗ ಅವ್ರವ್ರ ಹಳ್ಳಗಲ್ಲಿ ಮಾಡಿಸಿ ಸರ್.
ಎಲ್ಲಿದೆ ಊರು? ಎಲ್ಲಿದೆ? ಹೊರಗಡೆ ಕೂತ್ಕೊಳ್ಳಮ್ಮ.
ಸರ್ಗೂ ಮಾತಾಡಿದೆ ಮತ್ತು ತಹಸೀಲ್ದಾರ್ ಸಾಹೇಬ್ರಿಗೂ ಮಾತಾಡಿದೆ, ಅದು ದೊಡ್ಡ ಸಮಸ್ಯೆ ಇದೆ.
ಅಲ್ಲಿ ಸಂಗಮದಲ್ಲಿ ನಮ್ಮ ಚಿತ್ತಾಪುರ್, ಕಡಬೂರ್ ಇರ್ಬೋದು, ಕನ್ನೂರ್
ಜಿಲ್ಲಾ ಪಂಚಾಯತ್ ಸಿಇಒ ಭವರ್ ಸಿಂಗ್ ಮೀನಾ ಮಳೆ ಹಾಗೂ ಪ್ರವಾಹದಿಂದ ಮೂವತ್ತೈದು ಗ್ರಾಮಗಳು ಮುಳುಗಡೆಯಾಗಿರುವುದರಿಂದ ಇಪ್ಪತ್ತೈದು ಕಡೆಗಳಲ್ಲಿ ಕಾಳಜಿ ಕೇಂದ್ರ ತೆರೆದಿದ್ದು, ಸಂತ್ರಸ್ತರಿಗೆ ಆಹಾರ, ನೀರು, ಶೌಚಾಲಯ ಒದಗಿಸುವಂತೆ ಸೂಚಿಸಲಾಗಿದೆ. ಪ್ರವಾಹದಲ್ಲಿ ಸಿಲುಕಿರುವವರ ರಕ್ಷಣೆಗೆ ಎನ್ಡಿಆರ್ಎಫ್ ಹಾಗೂ ಎಸ್ಡಿಆರ್ಎಫ್ ತಂಡಗಳು ಕಾರ್ಯಾಚರಣೆಯಲ್ಲಿ ತೊಡಗಿವೆ ಎಂದು ತಿಳಿಸಿದರು.
ಮತ್ತು ಸ್ವಲ್ಪ ಅಪ್ಸ್ಟ್ರೀಮ್ ಅಲ್ಲಿ ಸಿಚುವೇಶನ್ ಇಂಪ್ರೂವ್ ಆಗಿದೆ. ಫಾರ್ ಎಕ್ಸಾಂಪಲ್, ಗಣಗಾಪುರ್ ಇಟಿಕಾ ಬ್ರಿಡ್ಜ್ ಇದೆ, ಅಲ್ಲಿ ಸುಮಾರು ಎರಡು ಫೀಟ್ ನೀರು ಕಡಿಮೆ ಆಗಿದೆ. ಆದರೆ ನಮ್ಮ ಸಂಗಮ ಏನಿದೆ ಇಲ್ಲಿ ಸ್ವಲ್ಪ ನೀರು ಕಡಿಮೆ ಆಗಿದೆ, ಇನ್ನೂ ಒಂದು ಫೋರ್ ಫೈವ್ ಸಿಕ್ಸ್ ಅವರ್ಸ್ ಆಗ್ಬೋದು. ಬಟ್ ನಾವು ನಮ್ಮೆಲ್ಲ ಟೀಮ್ಗೆ ಸ್ವಲ್ಪ ಎಲ್ಲ ಕಡೆ ವಿಸಿಟ್ ಮಾಡಿ ಎಲ್ಲ ರಿಲೀಫ್ ಮೆಜರ್ಸ್ ಸರಿಯಾಗಿ ತಗೊಳ್ಳೋಕೆ ನಾವು ಹೇಳಿದ್ದೀವಿ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಡೂರ ಶ್ರೀನಿವಾಸುಲು ಜಿಲ್ಲೆಯಲ್ಲಿ ಪ್ರವಾಹ ಪರಿಸ್ಥಿತಿ ಹಿನ್ನೆಲೆಯಲ್ಲಿ ವಿವಿಧೆಡೆ ನಾಗರಿಕರ ರಕ್ಷಣೆಗಾಗಿ ಪೊಲೀಸ್ ಸಿಬ್ಬಂದಿ ನಿಯೋಜಿಸಲಾಗಿದೆ.
ಅಂತ ಕಡೆ ಎಲ್ಲ ನಾವು ಎರಡೂ ಕಡೆನೂ ಬ್ಯಾರಿಕೇಡ್ ಹಾಕಿ ಸ್ವಲ್ಪ ಪೊಲೀಸ್ ಸಿಬ್ಬಂದಿನೂ ಡಿಪ್ಲಾಯ್ ಮಾಡಿದ್ದೇವೆ. ಯಾರೇ ಮತ್ತು ಕೆಲವು ಕಡೆ ಎಲ್ಲ ಈ ವೆಹಿಕಲ್ ಮೂವ್ಮೆಂಟ್ ಎಲ್ಲ ಸ್ಟಾಪ್ ಆದಾಗ ಎಲ್ಲ ಡೈವರ್ಷನ್ ಪಾಯಿಂಟ್ಸ್ ಎಲ್ಲ ಕೊಟ್ಟಿದ್ದೀವಿ.
ಯಾವುದೇ ಅನಾಹುತ ಮತ್ತು ಅಹಿತಕರ ಘಟನೆ ನಡೆಯದಂತೆ ಎಚ್ಚರ ವಹಿಸಲು ಸೂಚಿಸಿದ್ದೇವೆ ಎಂದು ತಿಳಿಸಿದರು.
ಸೊ ಇಲ್ಲಿನೂ ಜೀವರ್ಗಿ ತಾಲೂಕಲ್ಲಿನೂ ಎಲ್ಲ ಕಟ್ಟಿ ಸಂಗಮ ಬ್ರಿಡ್ಜ್ ಮೇಲೆ ಓವರ್ಫ್ಲೋಯಿಂಗ್ ಆಗಿರೋದ್ರಿಂದ ನಾವೆಲ್ಲ ಬ್ಯಾರಿಕೇಡ್ ಹಾಕಿ ವೆಹಿಕಲ್ನೆಲ್ಲ ಡೈವರ್ಷನ್ ಮಾಡ್ತಾ ಇದ್ವಿ. ಒಟ್ಟಾರೆ ಎಲ್ಲ ಅಧಿಕಾರಿಗಳಿಗೂ ಮತ್ತು ಸಿಬ್ಬಂದಿಗೆಲ್ಲ ಅಲರ್ಟ್ ಆಗಬೇಕು ಅಂತ ಅಲರ್ಟ್ ಆಗಿರಬೇಕು ಅಂತ ತಿಳಿಸಿದ್ದೇವೆ.
ನೀರಾಗ ಮಂದಿ ಹೋಲ್ಕೂತ್ರು ಬರಂಗಿಲ್ರಿ ಯಾರು.
ಮಂದರವಾಡ ಗ್ರಾಮದ ನಿವಾಸಿ ಮಹಾದೇವಿ ಮನೆಯ ತುಂಬ ನೀರು ತುಂಬಿ ಎಲ್ಲವೂ ಮುಳುಗಿ ಹೋಗಿದೆ, ನಮಗೆ ಯಾವುದೇ ವ್ಯವಸ್ಥೆ ಇಲ್ಲದೆ ತೊಂದರೆ ಅನುಭವಿಸುವಂತಾಗಿದೆ ಎಂದು ಅಳಲು ತೋಡಿಕೊಂಡರು.
ಮತ್ತೆ ಈಗ ಏನು ಸೌಲಭ್ಯ ಏನು ಮಾಡಂತದಂತ ಏನೂ ಇಲ್ಲೇನ್ರಿ? ಹೋಗೋರಿ ಬರೋರಿ ಅನುಕೂಲ ಇಲ್ಲ. ಮತ್ತೇನು ಒಟ್ಟ ಮನುಷ್ಯರಿಗೆ ಮಾಡೋದೇ ಇಲ್ಲ ಅಂದಾಗ ಇದು ಹ್ಯಾಂಗೆ ಹೇಳ್ರಿ? ಇದಕ್ಕೆ ಏನಾರೇ ಮಾಡಂತ ವ್ಯವಸ್ಥೆ ಮಾಡಬೇಕಿಲ್ರಿ. ಮನಿಗೆ ಬಂದು ನೀರು ಹೊಕ್ಕೊಂಡವ, ಮನ್ಯಾಗ ಇರ್ಲಾಕ ಅವಕಾಶ ಇಲ್ಲ.
ಕೂಡ ನಾವು ಮನೆ
ಕೂಡಿ ಗ್ರಾಮ ಪಂಚಾಯತ್ ಸದಸ್ಯ ಮಲ್ಲಪ್ಪ ಭೀಮಣ್ಣ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಮಳೆ ನೀರಿನಿಂದಾಗಿ ಕಂಪ್ಯೂಟರ್ ಸೇರಿದಂತೆ ಎಲ್ಲ ದಾಖಲೆಗಳು ಮುಳುಗಿವೆ. ಜನರೆಲ್ಲ ಕಾಳಜಿ ಕೇಂದ್ರದಲ್ಲಿ ಆಶ್ರಯ ಪಡೆದಿದ್ದು ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಸೂಕ್ತ ಪರಿಹಾರ ನೀಡುವಂತೆ ಆಗ್ರಹಿಸಿದರು.
ನಾನು ಒಬ್ಬ ರೈತ ಇದ್ದೀನಿ ಸರ್. ಹತ್ತಿ ಬಂದು ಈಗ ಹೊಡೆದು ಹೊಡೆದ ಸಲ ಎಲ್ಲ ಹಾಳಾಗಿದೆ ಸರ್. ಈಗ ತೊಗರಿ ಹಾಳಾಗಿದೆ ಸರ್. ಈಗೆಲ್ಲ ರೈತರು ಭಾಳ ಕಷ್ಟದಲ್ಲಿದ್ದಾರೆ ಸರ್.
ರೇಖಾ ಸಂಜೀವ.
ಮಂದರವಾಡ ಗ್ರಾಮದ ನಿವಾಸಿ ರೇಖಾ ಸಂಜೀವಯ್ಯ ಹಿರೇಮಠ್, ಮನೆಗಳಲ್ಲಿ ನೀರು ತುಂಬಿದ್ದರಿಂದ ನಾವು ಮಠದಲ್ಲಿ ಆಶ್ರಯ ಪಡೆದಿದ್ದೇವೆ. ನಮಗೆ ಯಾವುದೇ ಸೌಲಭ್ಯ ಕಲ್ಪಿಸದಿದ್ದರಿಂದ ತುಂಬಾ ಸಮಸ್ಯೆಯಾಗಿದೆ ಎಂದರು.
ಈಗ ಅಡ್ಗಿಗ್ ಹೋಗ್ಬೇಕಂದ್ರುನು ನಮಗ್ ನೀರ್ ಪೂರ್ತಿ ಟೊಂಕ ಏನು ಮುಣುಗ್ತೀವಿ ನಾವು, ಸಣ್ಣ ಮಕ್ಕಳವ ನಮ್ಮ ಮನ್ಯಾಗ. ಇದಕ್ ಏನದ ಅಂಬ ಸೌಲಭ್ಯ ನಮಗ್ ಮಾಡ್ಕೊಡ್ರಿ. ಸಂಜೆ ತಕ ನಾವ್ ಊರ್ ಹೋಗ್ತೀವಿ ಬಿಟ್ಟಿಗೆ.